ಡಿಕೆಶಿ ಬ್ರ್ಯಾಂಡ್ ಬೆಂಗಳೂರಿಗೆ ರಸ್ತೆ ಗುಂಡಿ ಗಂಡಾಂತರ ದೊಡ್ಡದಾಗಿ ಕಾಡ್ತಾ ಇದೆ. ಬ್ರಾಂಡ್ ಬೆಂಗಳೂರು ಅಲ್ಲ, ಬ್ಯಾಡ್ ರೋಡ್ಸ್ ಅಂತ ಜನ ಹೇಳ್ತಾ ಇದ್ದಾರೆ. ರಸ್ತೆ ಗುಂಡಿಗಳಿಂದ ಬೆಂಗಳೂರಿನ ಜನ ಬೇಸತ್ತಿದ್ದು, ಆರ್ ಆರ್ ನಗರದಲ್ಲಿ ಮೂರು ವರ್ಷವಾದರೂ ಕಾಮಗಾರಿ ಮುಗುದಿಲ್ಲ. ಫ್ಲೈಓವರ್ ಕಾಮಗಾರಿಯಿಂದ ದಿನವೂ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ರಸ್ತೆ ಗುಂಡಿಗಳಿಂದ ಟ್ರಾಫಿಕ್ ಜಾಮ್ ಆಗತ್ತೆ, ವಾಯು ಮಾಲಿನ್ಯವೂ ಜಾಸ್ತಿ ಆಗಿದ್ದು ಜನ ಹೈರಾಣಾಗಿ ಹೋಗಿದ್ದಾರೆ. ಆರ್ ಆರ್ ನಗರದಲ್ಲಿ ಮೂರು ವರ್ಷ ಆಗಿದೆ, ಆದ್ರೆ ಕಾಮಗಾರಿ ಇನ್ನೂ ಕಂಪ್ಲೀಟ್ ಆಗಿಲ್ಲ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ರಸ್ತೆಗಳಲ್ಲಿ ಗುಂಡಿಯಲ್ಲ, ಗುಂಡಿಗಳಲ್ಲಿ ರಸ್ತೆ ಇದೆ, ಗುಂಡಿಗಳಲ್ಲಿ ರಸ್ತೆ. ನೀವು ಬೆಂಗಳೂರಿನ ಯಾವ ರಸ್ತೆಗಳಿಗೆ ಹೋದ್ರೂ ಇಂಥದ್ದೇ ಪರಿಸ್ಥಿತಿ ಈಗ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಇದೇ ಸಾಮಾನ್ಯ ಜನರಿಂದ ಹಿಡಿದು ಉದ್ಯಮಿಗಳಿಗೂ ಕೂಡ ಕೋಪ ತರಿಸ್ತಾ ಇರೋ ವಿಷಯ, ಉದ್ಯಮಿಗಳ ಸಿಟ್ಟಿಗೂ ಕಾರಣ ಆಗ್ತಾ ಇರೋ ವಿಷಯ. ನೋಡಿ, ಗುಂಡಿಯಲ್ಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಗುಂಡಿ ಇದೆಯೋ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆದ್ರೆ ಇದು ಒಂದೇ ಒಂದು ರೋಡಿನ ಪರಿಸ್ಥಿತಿ ಅಲ್ಲ. ಸದ್ಯಕ್ಕೆ ಬೆಂಗಳೂರಿನ ಯಾವ ಏರಿಯಾಗ ಹೋದ್ರು, ಯಾವ ಭಾಗಕ್ಕೆ ಹೋದ್ರು ಚೆನ್ನಾಗಿರೋ ರಸ್ತೆಯನ್ನ ಅಗಿದು ತೆಗೆದು ಆ ಯೋಜನೆ ಈ ಕಾಮಗಾರಿ ಅಂತ ಹೇಳಿ ತೆಗೆದು ಬಿಟ್ಬಿಟ್ಟಿದ್ದಾರೆ ತಿಂಗಳಗಟ್ಲೆ. ಇನ್ನು ಒಂದು ಮಳೆ ಬಂದ್ರೂ ಕೂಡ ತಡೆಯೋದಕ್ಕೆ ಆಗದ ರೀತಿಯಲ್ಲಿ ಆ ರಸ್ತೆಗಳಲ್ಲಿ ಪ್ಯಾಚ್ ವರ್ಕ್ ಮಾಡಿರ್ತಾರೆ. ಒಂದು ಗುಂಡಿ ಬಿದ್ದಿರುತ್ತೆ, ಅದರ ಮೇಲೆ ಇನ್ನೊಂದಷ್ಟು ಕಾಂಕ್ರೀಟ್ ಸುರಿದಿರ್ತಾರೆ, ಇಲ್ಲ ಅಂದ್ರೆ ಡಾಂಬರ್ ಸುರಿದಿರ್ತಾರೆ. ಅದು ಒಂದೇ ಒಂದು ಮಳೆಗೂ ಕೂಡ ತಡ್ಕೊಳ್ಳೋದಿಲ್ಲ. ಇನ್ನೊಂದು ಕಡೆ ಕಾಮಗಾರಿ ಹೆಸರಲ್ಲಿ ಅಗದು ಅಗದು ತಿಂಗಳಾನುಗಟ್ಲೆ ತೆಗೆದು ಚೆನ್ನಾಗಿದ್ದಿದ್ದ ಡಾಂಬರಿನ ರಸ್ತೆಯನ್ನು ಕಿತ್ತು ಸದ್ಯಕ್ಕೆ ಬೆಂಗಳೂರಿನ ಪರಿಸ್ಥಿತಿ ಹಿಂಗೆ ಹದಗೆಟ್ಟಿದೆ.
ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬ್ರ್ಯಾಂಡ್ ಬೆಂಗಳೂರು ಕನಸು ಬೆಂಗಳೂರಿನ ರಸ್ತೆ ಗುಂಡಿಗಳಲ್ಲಿ ಮುಚ್ಚಿ ಹೋಗ್ತಿದೆಯಾ ಅಂತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ರಸ್ತೆ ಗುಂಡಿಗಳ ವಿರುದ್ಧವಾಗಿ ಸಾರ್ವಜನಿಕರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಬೆಂಗಳೂರಿನ ಪ್ರತಿ ರಸ್ತೆಯು ಕೂಡ ರಸ್ತೆ ಗುಂಡಿಗಳನ್ನ ಹೊರತುಪಡಿಸಿ ಇಲ್ಲ ಅಂತಕ್ಕಂಥದ್ದು. ಸದ್ಯ ನಾವು ಇವಾಗ ರಾಜರಾಜೇಶ್ವರಿ ನಗರದಲ್ಲಿದ್ದೀವಿ. ರಾಜರಾಜೇಶ್ವರಿ ನಗರ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಬೆಂಗಳೂರಿನ ಎಂಟ್ರೆನ್ಸ್ ಅದು. ರಾಜರಾಜೇಶ್ವರಿ ನಗರದ ಈ ಆರ್ಚ್ ಮುಂಭಾಗನೇ ನೀವು ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಪ್ರತಿನಿತ್ಯ ಇಲ್ಲಿ ಸಾವಿರಾರು ಅಲ್ಲ ಲಕ್ಷಾಂತರ ವಾಹನಗಳು ಓಡಾಟವನ್ನ ನಡೆಸುತ್ತೆ. ಸ್ಕೂಲು ಕಾಲೇಜ್ಗೆ ಹೋಗುವಂಥವ್ರು, ಟೂ ವೀಲರ್ಸ್ ಚಲಾವಣೆ ಮಾಡುವಂಥವ್ರು, ಬಸ್ಗಳು ಕೂಡ ಈ ಒಂದು ರಸ್ತೆ ಗುಂಡಿಗಳನ್ನ ಹಾದು ಹೋಗೋಕೆ ಹರಸಾಹಸವನ್ನ ಪಡಬೇಕು, ಆ ರೀತಿಯಾದಂಥ ಪರಿಸ್ಥಿತಿ ಇದೆ. ರಸ್ತೆ ಗುಂಡಿಗಳ ಒಂದು ಸಲುವಾಗಿ ಈಗಾಗಲೇ ಸಾಕಷ್ಟು ಜನ ಅಪಾಯಕ್ಕೆ ಸಿಲುಕಿರ್ತಕ್ಕಂಥದ್ದು, ಹಾಗೆ ಪ್ರಾಣಗಳನ್ನ ಕಳ್ಕೊಂಡಿರುವಂತಹ ವರದಿಗಳನ್ನು ಕೂಡ ನಾವು ನೋಡ್ತಾನೆ ಬಂದಿದ್ದೀವಿ. ಸೊ ರಸ್ತೆ ಗುಂಡಿಗಳಿಂದ ಟ್ರಾಫಿಕ್ ಜಾಮ್ಗಳು ಕೂಡ ಆಗ್ತಾ ಇದೆ ಎಲ್ಲಾ ಕಡೆನೂ ಕೂಡ. ಸೊ ರಸ್ತೆ ಗುಂಡಿಗಳಲ್ಲಿ ನೋಡ್ಬೋದು, ಟೂ ವೀಲರ್ಗಳಾಗಿರ್ಬೋದು, ಆಟೋದವರಾಗಿರ್ಬೋದು, ಓಡಾಟ ನಡೆಸೋದು ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ.
ಈ ಉದ್ದಕ್ಕೆ ಹುಡುಕೋಗ್ಬಿಟ್ರೆ ಆರ್ ಎನ್ ಆರ್ದಲ್ಲಿ ಈ ಥರದ್ದು ಇದಕ್ಕಿಂತ ಡಬಲ್ ಇದೆ.
ಓಕೆ
ನಮ್ಮ ಗಾಡಿ ನಮ್ಮ ದುಡ್ಡು ಮೇಲೆ ಇದರಲ್ಲೇ ವೇಸ್ಟ್ ಆಯ್ತಾ ಇದೆ.
ಓಕೆ
ನಮ್ಮ ದುಡ್ಡು ಏನು ಸಂಪಾದನೆ ಮಾಡ್ತಾ ಇದೀವೋ ರಿಪೇರಿಗೆ ಒಳಗೆ ಆಗ್ತಾ ಇದ್ದೀವಿ.
ಓಕೆ
ಹತ್ತು ರೂಪಾಯಿ ಕೆಲಸ ಆಗಿಲ್ಲ ಆರ್ ಎನ್ ಆರ್ದೊಳಗಡೆ.
ಓಕೆ
ತುಂಬ ಬೇಜಾರಾಗ್ಬಿಟ್ಟಿದೆ. ಇಲ್ಲಿ ನೋಡಿ ಹಳ್ಳಗಳು ಎಲ್ಲ ಹಿಂಗಿದೆ.
okay ಸರ್, ಸಾಮಾನ್ಯವಾಗಿ ಆಟೋ ಡ್ರೈವರ್ಸು, ಸ್ವಿಗ್ಗಿ ಝೊಮ್ಯಾಟೊ ಮಾಡುವಂಥವ್ರು ಇಂಥವ್ರು ಬೆಳಗಿನ ಸಂಜೆವರೆಗೂ ರಸ್ತೆ ಮೇಲೆ ಇರ್ತಾರೆ. ಸೊ ಈ ರಸ್ತೆಗಳು ಹಾ ಓಕೆ
ಬೆನ್ನೋವು ಬಂದ್ಬಿಟ್ಟಿದೆ ಮೇಡಮ್, ನಡ ಇಲ್ಲಿ ನಡ ನೋವು ಬಂದ್ಬಿಟ್ಟೈತೆ, ಅಷ್ಟು ಹಿಂಸೆ ಆಗ್ಬಿಟ್ಟೈತೆ ನಮಗೆ. ಯಾರೂ ಯಾರೂ ಇಲ್ಲಿ ಹತ್ತು ರೂಪಾಯಿ ಸ ಕೆಲಸ ಮಾಡಿಲ್ಲ ಇನ್ನೂವರೆಗೂ. ಅದೇನಕ್ಕೆ ಅಂತ ಗೊತ್ತಾಯ್ತಲ್ಲ. ಈ ಬ್ರಿಡ್ಜ್ ಮಾಡಿದ್ರು, ಈ ಬ್ರಿಡ್ಜುನು ಏನು ಹಿಂಗಿಂಗೆ ಅರ್ಧಕ್ಕೆ ನಿಂತಿದೆ, ಜಾಮ್ ಆದ್ರೆ ಅಲ್ಲಿವರೆಗೂ ಆಗುತ್ತೆ. ಪೆಟ್ರೋಲ್ ಬಂಕ್ ಹತ್ರ ಈಗ ಒಂದು ಹಾಕಿದ್ದಾರೆ, ಅಲ್ಲಿ ಹೋಗಿ ನೋಡಿ, ಫುಲ್ಲು ಪೆಟ್ರೋಲ್ ಬಂಕ್ ಲೆಫ್ಟ್ ತೊಗೊಂಡ್ರೆ ಫುಲ್ಲು ಅದೇ ಥರ ಆಗಿರೋದು. ಈ ರೋಡ್ ಹೆಂಗಾಗಿದೆ ಹಂಗೆ.
ಡ್ರೈವರ್ಸ್ಗಳು ಸಾಮಾನ್ಯವಾಗಿ ಸ್ವಿಗ್ಗಿ ಝೊಮ್ಯಾಟೊವನ್ನ ಮಾಡುವಂಥವ್ರು, ಡೆಲಿವರಿ ಬಾಯ್ಸ್ಗಳಿರ್ಬೋದು, ಹಾಗೇನೇ ಈ ಒಂದು ಆಟೋವನ್ನು ಚಲಾವಣೆ ಮಾಡುವಂಥವ್ರು ದಿನದ ಪ್ರತಿಯೊಂದು ನಿಮಿಷನೂ ಕೂಡ ರಸ್ತೆ ಮೇಲೆ ಇರ್ತಾರೆ. ಸೊ ಇಂತಹ ರಸ್ತೆ ಗುಂಡಿಗಳ ಮೂಲಕವಾಗಿ ಅವರು ವಾಹನವನ್ನು ಚಲಾವಣೆ ಮಾಡಿದ್ದೇ ಆದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಆರೋಗ್ಯದ ಸಮಸ್ಯೆ, ಸ್ಪೈನಲ್ ಕಾರ್ಡ್ ಸಮಸ್ಯೆಗಳು, ಈ ರೀತಿಯಾದಂತಹ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಸಾರ್ವಜನಿಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೊಂದೇ ರಸ್ತೆ ಅಲ್ಲ, ಬಹಳಷ್ಟು ರಸ್ತೆಗಳು ಇದೇ ರೀತಿಯಾಗಿ ಇದೆ ಅಂತಕ್ಕಂಥದ್ದು ನಾವು ನೋಡಬಹುದು ನೋಡ್ಬೋದು. ನಾವು ವರದಿ ಮಾಡ್ಬೇಕಾದ್ರೆ ಸಾಕಷ್ಟು ಜನ ರಸ್ತೆ ಸರಿ ಇಲ್ಲ, ರಸ್ತೆಗಳಲ್ಲಿ ವಾಹನವನ್ನು ಚಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಆ ರಾಜರಾಜೇಶ್ವರಿ ನಗರದ ಈ ರಸ್ತೆಯ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇಲ್ಲೊಂದು ಫ್ಲೈಓವರ್ ನಡೀತಾ ಇದೆ, ನೀವು ನೋಡ್ಬೋದು. ಈ ಫ್ಲೈಓವರ್ ಶುರುವಾಗಿ ಈಗಾಗಲೇ ಸಾಕಷ್ಟು ವರ್ಷಗಳೇ ಕಳೆದಿದೆ. ಎರಡು ವರ್ಷಗಳಿಂದ ಈ ಫ್ಲೈಓವರ್ ಹೀಗೆ ನಿಂತಿದೆ. ಸೊ ರಸ್ತೆ ಮಾಡಿಸಿ ಅಂತಂದ್ರೆ ಇದು ಫ್ಲೈಓವರ್ ಕಾಮಗಾರಿಯಿಂದ ಆಗಿರುವಂತಹ ಪರಿಸ್ಥಿತಿ. ಫ್ಲೈಓವರ್ ಕಾಮಗಾರಿ ಆದ ತಕ್ಷಣ ರಸ್ತೆಯನ್ನು ಸರಿ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಮಾತಾಡ್ತಾ ಇರ್ತಾರೆ.
ಎಲ್ಲ ಕಡೆಯೂ ಇದೆ ಮೇಡಮ್, ಒಂದು ಕಡೆ ಅಂತಲ್ಲ, ಎಲ್ಲ ಕಡೆಯೂ ಇದೆ. ಒಂದು ರೋಡಲ್ಲ, ಎಲ್ಲ ರೋಡುವೆ ಹಿಂಸೆ ಆಗಿದೆ ಮೇಡಮ್. ಬೆನ್ನು ಪೇನ್ ಬರ್ತಾಯಿದೆ, ಎಲ್ಲ ಬರ್ತಾಯಿದೆ ಮೇಡಮ್.
ಹಾಗಿದ್ರೆ ಈ ವಾರ ಬೆಂಗಳೂರಿನ ವಾಹನ ಸವಾರರನ್ನ ದೇವರೇ ಕಾಪಾಡಬೇಕು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಒಂದ್ ಕಡೆ ರಸ್ತೆ ಗುಂಡಿಗಳ ಆರ್ಭಟ ಎಲ್ಲಾ ರಸ್ತೆಗಳಲ್ಲೂ ಕೂಡ ಜಾಸ್ತಿ ಆಗಿದೆ. ಆ ರಸ್ತೆ ಗುಂಡಿಗಳ ಅಳತೆ ಎಷ್ಟಿದೆ, ಆಳ ಎಷ್ಟಿದೆ ಅಂತ ಗೊತ್ತಾಗ್ದೇನೆ ಈಗಲೇ ವಾಹನ ಚಲಾಯಿಸಲಿಕ್ಕೆ ವಾಹನ ಸವಾರರು ಕಷ್ಟಪಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಕ್ಷಾ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.